Ashwaveega News ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಅಬ್ದುಲ್ ಹತ್ಯೆ ಪ್ರಕರಣದಲ್ಲಿ ಮತ್ತಿಬ್ಬರ ಬಂಧನ. ಸರಣಿ ಹತ್ಯೆ ಹಿನ್ನೆಲೆ ಎಸ್ಪಿ ಕಮಿಷನರ್ ಎತ್ತಂಗಡಿ. ಮುಸ್ಲಿಮರ ಮನವೊಲಿಸಲು ತ್ರಿಮೂರ್ತಿಗಳಿಗೆ ಜವಾಬ್ದಾರಿ. ನಟ ಕಮಲ್ ಕ್ಷಮೆ ಕೇಳಲು ಇಂದೇ ಡೆಡ್ಲೈನ್. ಮೊಂಡುವಾದ ಬಿಡದಿದ್ರೆ ರಿಲೀಸ್ ಆಗಲ್ಲ ಥಗ್ ಲೈಫ್. ಮತ್ತೊಂದೆಡೆ ನಟನ ವಿರುದ್ಧ ಮುಂದುವರೆದ ಆಕ್ರೋಶ. ದಕ್ಷಿಣ ಕನ್ನಡದಲ್ಲಿ ಇಂದು ಶಾಲಾ ಕಾಲೇಜು ರಜೆ. ಇತ್ತ ವರುಣಾರ್ಭಟಕ್ಕೆ ಶಿವಮೊಗ್ಗದಲ್ಲಿ ಮೆಕ್ಕೆಜೋಳ ನಾಶ. ನೆರೆ ವೀಕ್ಷಣೆಗೆ ಡ್ರೋನ್ ಬಳಕೆಗೆ ಜಿಬಿಎ ಪ್ಲಾನ್. ಸಲೂನ್ಗೆ ನುಗ್ಗಿ ಲೇಡಿ ಡಾನ್ ಅಟ್ಟಹಾಸ. ಕೆಲಸ ಮಾಡ್ತಿದ್ದ ವ್ಯಕ್ತಿ ಬೇರೆ ಶಾಪ್ ತೆಗೆದಿದ್ದಕ್ಕೆ ಹಲ್ಲೆ. ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸರಿಂದ ತನಿಖೆ. ಕನ್ನಡದ ಹಿರಿಯ ಸಾಹಿತಿ ಎಚ್ ಎಸ್ ವಿ ನಿಲ್ಲ ಅನಾರೋಗ್ಯದಿಂದ ಖಾಸಗಿ ಆಸ್ಪತ್ರೆಯಲ್ಲಿ ವಿಧಿವಶ. ಭಾವಗೀತೆ ಕಾದಂಬರಿ ಸೃಷ್ಟಿಸಿದ್ದ ಕರ್ತೃ ಅಸ್ತಂಗತ. ದಿನೇ ದಿನೇ ಗೂಂಡಾ ರಾಜ್ಯ ಆಗ್ತಾ ಇದೆಯಾ ನಮ್ಮ ಕರ್ನಾಟಕ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಹಾಡ ಹಗಲೇ ವ್ಯಕ್ತಿಯ ಕೈ ಕಾಲನ್ನ ಕಟ್ಟಿ ಹಾಕಿ ಅಟ್ಯಾಕ್ ಮಾಡಿರುವಂತ ಘಟನೆ ನಡೆದಿದೆ. ಗೂಂಡಾ ರಾಜ್ಯ ಆಗ್ತಾ ಇದೆಯಾ ಕರ್ನಾಟಕ ಗೊತ್ತಿಲ್ಲ, ಆ ತರದ ಘಟನೆಗಳು ನಡೀತಾ ಇದೆ. ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಟೀಮ್ನಿಂದ ಥಳಿಸಿರುವಂತ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಹಿಡಕಲ್ ಗ್ರಾಮ, ಆ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಟೀಮ್ನಿಂದ ಥಳಿತ ಆಗಿದೆ. ಅಮೀನ್ ಸಾಬ್ ಎಂಬಾತನ ಮೇಲೆ ಗ್ಯಾಂಗ್ನಿಂದ ಹಲ್ಲೆ ನಡೆಸಲಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯ ಯಲ್ಲಪ್ಪ ಮತ್ತು ಟೀಮ್ ಅಟ್ಟಹಾಸ ಮೆರೆದಿದ್ದಾರೆ. ದನಗಳ ವ್ಯಾಪಾರಿಯಾಗಿರುವಂತ ಅಮೀನ್ ಸಾಬ್ ಶೇಖ್ ಕ್ಷುಲ್ಲಕ ಕಾರಣಕ್ಕಾಗಿ ಚಪ್ಪಲಿಯಿಂದ ಹೊಡೆದು ಹಲ್ಲೆ ನಡೆಸಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಅಮೀನ್ ಸಾಬ್ ಪಡಿತಾ ಇದ್ದಾರೆ. ಹಾರೋಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ದಿನೇ ದಿನೇ ಗೂಂಡಾ ರಾಜ್ಯ ಆಗ್ತಿದೆಯಾ ಕರ್ನಾಟಕ ಗೊತ್ತಿಲ್ಲ. ಯಾಕಂತಂದ್ರೆ ರಾಜ್ಯದಲ್ಲಿ ಈ ತರದ ಘಟನೆಗಳು ದಿನೇ ದಿನೇ ಆಗ್ತಾ ಇದೆ.
ಪ್ರಶಾಂತ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಹಾಡ ಹಗಲೇ ವ್ಯಕ್ತಿಯ ಕೈಕಾಲನ್ನ ಕಟ್ ಹಾಕಿ ಚಪ್ಪಲಿಯಿಂದ ಹೊಡೆದಿದ್ದಾರೆ. ಏನ್ ಏನ್ ನಡೀತು ಅಲ್ಲಿ, ಏನಾಗಿದೆ
ಹಾ ಖಂಡಿತ ಪ್ರಭುದೇವ್, ಏನಂತಂದ್ರೆ ಹಾಡುವಾಗ್ಲೇ ವ್ಯಕ್ತಿಯೋರ್ವನ ಮೇಲೆ ಮನಬಂದ ಮನಬಂದಂತೆ ಥಳಿಸಿರುವಂತಹ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಿಡ್ಕಲ್ ಗ್ರಾಮದಲ್ಲಿ ನಡೆದಿರುವಂತದ್ದು. ಹಿಡ್ಕಲ್ ಗ್ರಾಮದ ವಾರ್ಡ್ ನಂಬರ್ ಸದಸ್ಯ ಐದು ಯಲ್ಲಪ್ಪ ಸನ್ನಕ್ಕಿನವರಿಂದ ಈತನಿಂದ ಒಂದು ಏನು ದಲ್ಲಾಳಿ ಎಮ್ಮೆ ವ್ಯಾಪಾರಿ ದಲ್ಲಾಳಿ ಮೇಲೆ ಏನು ಮನಬಂದಂತೆ ಹಲ್ಲೆ ಮಾಡಿ ಕ್ರೌರ್ಯವನ್ನು ಸಹ ಮೆರೆದಿರುವಂತದ್ದು. ಅಮೀ ಏನು ಆ ಕೇವಲ ವ್ಯಾಪಾರವಾಗಿರುವಂತಹ ಇವನನ್ನ ಮನೆಗೆ ಕರೆಸಿಕೊಂಡು ಮನಬಂದಂತೆ ಥಳಿಸಿ ಏನು ಹಲ್ಲೆ ಸಹ ಮಾಡಿರುವಂತದ್ದು. ಹಲ್ಲೆಗೊಳಗಾದ ವ್ಯಕ್ತಿ ಅಮೀನ್ ಸಾಬ್ ಬಾಪು ಸಾಬ್ ಶೇಖ್ ಎಂಬುದು ಸಹ ಇಲ್ಲಿ ತಿಳಿದು ಬಂದಿರುವಂತದ್ದು. ಇಷ್ಟೆಲ್ಲಾ ಘಟನೆಗಳಾದ್ರೂ ಸಹ ಹಾರುಗೇರಿ ಪೊಲೀಸರು ಸಂಪೂರ್ಣವಾಗಿ ಇಲ್ಲಿ ಕಣ್ಮುಚ್ಚಿ ಕುಳಿತಿರುವಂತದ್ದು. ಸದ್ಯ ಇದೀಗ ಹಲ್ಲೆಗೊಳಗಾದಂತಹ ವ್ಯಕ್ತಿ ಏನು ಹಾರುಗೇರಿಯ ಖಾಸಗಿ ಆಸ್ಪತ್ರೆಯಲ್ಲೂ ಸಹ ಇಲ್ಲಿ ಚಿಕಿತ್ಸೆ ಸಹ ಪಡ್ತಾ ಇರುವಂತದ್ದು ಪ್ರಭುದೇವ್.
ಅಂದ್ರೆ ಏನ್ ಕಾರಣ, ಈಗ ಕಾರಣ ಏನು, ಆಮೇಲೆ ಕಾರಣ ಏನೇ ಇದ್ರೂ ಕೂಡ ಈ ಈ ತರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇದೆಲ್ಲ ಗೊತ್ತಿಲ್ವಾ, ಅವ್ರ ಗಮನಕ್ಕೆ ಬಂದಿಲ್ವಾ, ಹೇಗೆ ಅಂತ?
ಹಾ ಪ್ರಭುದೇವ್, ಏನಂತಂದ್ರೆ ಈತ ಏನು ಹಲ್ಲೆಗೊಳಗಾದಂತ ವ್ಯಕ್ತಿ ಏನು ಶೇಖ್ ಇದ್ದಾನೆ, ಈತ ಎಮ್ಮೆ ವ್ಯಾಪಾರಿ ಆಗಿರ್ತಾನೆ. ಎಮ್ಮೆ ವ್ಯಾಪಾರಿ ಏನು ಸರಿಯಾಗಿ ಏನು ಆ ಏನು ವ್ಯಾಪಾರ ಮಾಡಿಲ್ಲ ಎಂಬ ಕಾರಣಕ್ಕಾಗಿ ಮನೆಗೆ ಕರೆಸಿಕೊಂಡು ಏನು ಜ್ಯೂಸ್ ಸಹ ಕರೆಸಿ ಜ್ಯೂಸ್ ಸಹ ಕುಡಿಸಿ ಈ ವ್ಯಕ್ತಿಯ ಮೇಲೆ ಏನು ಮನ ಬಂದಂತೆ ಚಪ್ಪಲಿ ಹಾಗೂ ಬಡಿಗೆಗಳಿಂದ ಸಹ ಥಳಿಸಿರುವಂತದ್ದು. ಹಲ್ಲೆಗೊಳಗಾದ ವ್ಯಕ್ತಿಗೆ ಸಾಕಷ್ಟು ರೀತಿಯಾಗಿ ನೋವಾಗದ ಕಾರಣ ಹಾರುಗೇರಿಯ ಖಾಸಗಿ ಆಸ್ಪತ್ರೆಯಲ್ಲಿ ಸಹ ಚಿಕಿತ್ಸೆ ಪಡಿತಾ ಇರುವಂತದ್ದು. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಘಟನೆ ನಡೆದು ಏನು ಇಪ್ಪತ್ನಾಲ್ಕು ಗಂಟೆಗಳು ಕಳೆದರೂ ಸಹ ಹಾರುಗೇರಿ ಪೊಲೀಸರು ಏನು ಕಣ್ಮುಚ್ಚಿ ಸಹ ಇಲ್ಲಿ ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ಹಾರುಗೇರಿ ಪೊಲೀಸರು ಎಲ್ಲೋ ಒಂದ್ ಕಡೆ ರಾಜಕೀಯ ಒತ್ತಡಕ್ಕೆ ಮಣಿದರೆ ಎಂಬ ಪ್ರಶ್ನೆಯೂ ಸಹ ಇದಕ್ಕ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು Prabhudev.
Okay, thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಗ್ಯಾಂಗ್ ಏನು ಬೇಲ್ ಮೇಲೆ ಹೊರಗಡೆ ಇದೆ. ಈಗ ದರ್ಶನ್ ಆರೋಪಿ ದರ್ಶನ್ಗೆ ಫಾರಿನ್ ಟೂರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅನುಮತಿ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಗೊತ್ತಾಗತ್ತೆ. ಯಾಕಂತಂದ್ರೆ ವಾದ ಪ್ರತಿವಾದ ಆಲಿಸಿದ ನಂತರದಲ್ಲಿ ಆದೇಶವನ್ನ ಇವತ್ತಿಗೆ ಕೋರ್ಟ್ ಕಾಯ್ದಿರಿಸಿತ್ತು. ವಿದೇಶಕ್ಕೆ ತೆರಳಲು ಅನುಮತಿಯನ್ನ ಕೋರಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ದಾಸ. ಇವತ್ತು ಮಹತ್ವದ ಆದೇಶವನ್ನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ನೀಡುತ್ತೆ. ಈಗಾಗಲೇ ವಾದ ಪ್ರತಿವಾದವನ್ನ ನ್ಯಾಯಾಲಯ ಆಲಿಸಿದೆ, ತೀರ್ಪು ಪ್ರಕಟ ಮಾಡೋದೊಂದೇ ಬಾಕಿ ಇದೆ. ಇಂದಿಗೆ ಅರ್ಜಿ ತೀರ್ಪನ್ನ ನೀಡೋದಾಗಿ ಕೋರ್ಟ್ ಹೇಳಿತು. ಸಹಜವಾಗಿ ಪರ್ಮಿಷನ್ ಸಿಗುತ್ತಾ ಇಲ್ವಾ? ದರ್ಶನ್ ಚಿತ್ರನಟ, ನಟನೆಯಷ್ಟೇ ದರ್ಶನ್ ಅವರ ದುಡಿಮೆ. ವಿದೇಶದಲ್ಲಿ ಡೆವಿಲ್ ಚಿತ್ರದ ಶೂಟಿಂಗ್ ಅನ್ನ ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಜೂನ್ ಒಂದರಿಂದ ಜೂನ್ ಇಪ್ಪತ್ತೈದರವರೆಗೆ ವಿದೇಶದಲ್ಲಿ ಶೂಟಿಂಗ್ಗೆ ಪ್ಲಾನ್ ಆಗಿದೆ. ದುಬೈ, ಯುರೋಪ್ಗೆ ತೆರಳಲು ಅನುಮತಿಯನ್ನ ಕೋರಿದ್ರು. ಕೋರ್ಟ್ಗೆ ದರ್ಶನ್ ಪರ ವಕೀಲರು ಮನವಿಯನ್ನ ಮಾಡಿದ್ರು. ಸೊ ಈ ಮನವಿ ಏನಿದೆ ಅಥವಾ ಈ ಅರ್ಜಿಯ ವಿಚಾರಣೆ ಏನಾಗಿದೆ, ಅದರ ಭವಿಷ್ಯ ಇವತ್ತು ಡಿಸೈಡ್ ಆಗುತ್ತೆ. ಆಮೇಲೆ ಈಗ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯ ಅಂಧರಾಗಿ ವಾಪಸ್ ಬೇಲ್ ಮೇಲೆ ಹೊರಗಡೆ ಬಂದಿರುವಂಥ ನಟ ದರ್ಶನ್ ಅವರಿಗೆ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಒಂದಷ್ಟು ಕಂಡೀಷನ್ಗಳನ್ನು ಹಾಕಲಾಗಿರುತ್ತೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಬೆಂಗಳೂರನ್ನ ಬಿಟ್ಟು ಯಾವುದೇ ಕಾರಣಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಕೂಡ ಒಂದು ಮೇಜರ್ ಕಂಡೀಷನ್. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಮೊನ್ನೆ ನಡೆದಂತಹ ಈ ಫಾರಿನ್ ಟೂರ್ಗೆ ಹೋಗುವಂತ ವಿಚಾರದ ಅರ್ಜಿ ವಿಚಾರಣೆ ಏನಾಗಿದೆ, ಇವತ್ತು ತೀರ್ಪನ್ನ ಕಾಯ್ದಿರಿಸಿದೆ ಕೋರ್ಟ್. ಸಹಜವಾಗಿ ಇವತ್ತು ಏನ್ ನಿರೀಕ್ಷೆ ಮಾಡಬಹುದು?
ಖಂಡಿತವಾಗ್ಲೂ ಪ್ರಭು, ಏನಂದ್ರೆ ಈಗಾಗ್ಲೇ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಇವರ ಒಂದು ಅರ್ಜಿ ವಿಚಾರಣೆ ಅಂದ್ರೆ ಬೇಲ್ ಕ್ಯಾನ್ಸಲೇಷನ್ ಮಾಡ್ಬೇಕು ಅಂತಾನೂ ಕೂಡ ಈಗಾಗ್ಲೇ ರಾಜ್ಯ ಪೊಲೀಸರು ಕೂಡ ಈಗಾಗ್ಲೇ ಒಂದು ಹೆಜ್ಜೆ ಇಟ್ಟಿರುವಂತದ್ದು. ಇತ್ತ ಸಿ ಸಿ ಎಚ್ ಕೋರ್ಟ್ ಅಂದ್ರೆ city civil court sessions court ನಲ್ಲೂ ಕೂಡ ಇವತ್ತು ಅಂದ್ರೆ ಇವರು ಕೂಡ ಈಗಾಗ್ಲೇ ನಾನು ಹೊರದೇಶಕ್ಕೆ ಹೋಗ್ಬೇಕು ಅಂತ ಕೂಡ ಅರ್ಜಿಯನ್ನ ಹಾಕಿರುವಂತದ್ದು. ಯಾಕಂದ್ರೆ ಈ ಒಂದು ಈ ಒಂದು ಸೆಷನ್ಸ್ ಕೋರ್ಟ್ ನಲ್ಲಿ ಏನು ಅರ್ಜಿ ಇದೆ ಅಂತಂದ್ರೆ ಅದು ಒಂದ್ ರೀತಿಯಾದಂತಹ ಒಂದು ದೊಡ್ಡ ವಿಚಾರಣೆ ಅಂತ ಅನ್ಬೋದು. ಯಾಕಂತಂದ್ರೆ ಈಗಾಗ್ಲೇ ಸಾಕಷ್ಟು ಒಂದ್ ರೀತಿಯಲ್ಲಿ ದರ್ಶನ್ ಆಗಿರ್ಬೋದು, ಜೊತೆಗೆ ಪವಿತ್ರ ಗೌಡ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಇಲ್ಲಿ ಆ ಏನು ಸಾಕಷ್ಟು ಒದ್ದಾಡ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಒಂದು ವಿಚಾರವಾಗಿ ಈಗ ಏನು ಬೇರೆ ಬೇರೆ ಕಡೆಯಿಂದನೂ ಕೂಡ ಈಗಾಗ್ಲೇ ಪ್ರೆಷರ್ಗಳು ಕೂಡ ಬಂದಿದ್ವು. ಅದೇ ರೀತಿಯಾಗಿ ಇವತ್ತು ಕೂಡ ಒಂದ್ ರೀತಿ ಬೇಲ್ ಅರ್ಜಿ ಕೂಡ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಇರೋದ್ರಿಂದಾಗಿ ಇನ್ನು ಸಿ ಸಿ ಎಚ್ ಕೋರ್ಟ್ ಏನಿದೆ ಅವತ್ ಯಾವ ರೀತಿಯಾಗಿ ಆಲ್ಸತ್ತೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗ್ಲೇ ವಿದೇಶಕ್ಕೆ ಹೋಗೋದಕ್ಕೆ ಅರ್ಜಿಯನ್ನು ಕೂಡ ಹಾಕಿದ್ರು. ಆ ಸಂದರ್ಭದಲ್ಲಿ ಕೋರ್ಟ್ ಕೂಡ ಇದನ್ನ ಆಲ್ಸಿತ್ತು. ಅಂದ್ರೆ ದರ್ಶನ್ ಪರ ವಕೀಲರು ಕೂಡ ವಾದವನ್ನ ಮಾಡಿದ್ರು. ಏನಂತಂದ್ರೆ ಈಗ ನಮ್ಮವರಿಗೆ ಅಂದ್ರೆ ದರ್ಶನ್ಗೆ ಇರುವಂತಹ ಒಂದು ಇನ್ಕಮ್ ಅಂತಂದ್ರೆ ಅದು ಫಿಲಂ ಮಾತ್ರ. ಸೊ ಈಗ ನೀವು ಅದೇ ಒಂದು ವಿಚಾರವನ್ನ ಇಟ್ಕೊಂಡು ಏನು ಹೋಗೋದಕ್ಕೆ ಅನುಮತಿ ಕೊಡ್ಬೇಕು ಅಂತ ಹೇಳಿ ಎಸ್ ಪಿ ಪಿ ಕೂಡ ಅದಕ್ಕೆ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಿದ್ರು. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಏನು ಹೋಗೋದಕ್ಕೆ ಪರ್ಮಿಷನ್ ಅನ್ನ ಕೊಡಬಾರ್ದು, ಯಾಕಂದ್ರೆ ಅವ್ರು ಎಲ್ಲಿ ಉಳ್ಕೊಂತಾರೆ, ಯಾವ ದೇಶಕ್ಕೆ ಹೋಗ್ತಾರೆ ಅಂತ ಯಾವುದೇ ರೀತಿಯಾದಂತ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತಾನು ಕೂಡ ಹೇಳಿದ್ರು. ಸೊ ಹೀಗಾಗಿ ಎಲ್ಲವನ್ನು ಕೂಡ ಆಲಿಸಿದಂತ ಏನು ಕೋರ್ಟ್ ಏನಿದೆ ಇವತ್ತಿಗೆ ಆ ಒಂದು ಅರ್ಜಿ ವಿಚಾರಣೆಯನ್ನ ಆ ವಾದವನ್ನು ಕೂಡ ಇವತ್ತಿಗೆ ಒಂದ್ ರೀತಿ ಆ ನಿಲ್ಸಿದ್ರು. ಸೊ ಹೀಗಾಗಿ ಇವತ್ತು ಕೂಡ ಆ ಒಂದು ಅರ್ಜಿಯ ವಿಚಾರಣೆ ಇರುವಂತದ್ದು. ಒಂದ್ ವೇಳೆ ದರ್ಶನ್ಗೆ ಅನುಮತಿ ಕೊಡ್ತಾರಾ ಅಥವಾ ಕೊಡಲ್ವಾ ಅನ್ನೋದನ್ನ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಈ ಹಿಂದೆನೂ ಕೂಡ ಏನು <clears throat> Pavitra Gowda ಏನಿದ್ದಾರೆ ಅವರು ಕೂಡ ಹೊರ ರಾಜ್ಯದಕ್ಕೂ ಕೂಡ ಹೋಗೋದಕ್ಕೆ ಅರ್ಜಿಯನ್ನ ಸಲ್ಲಿಸಿ ಆನಂತರ ಹೋಗಿ ಕೂಡ ಬಂದಿದ್ರು. ಸೊ ಹೀಗಾಗಿ ಇವತ್ತಿನ ಈ ಒಂದು ವಿಚಾರಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು ಪ್ರಭು.
Okay, thank you Ajay.
ಹೆಂಡತಿ ಕಾಟಕ್ಕೆ ಬೇಸತ್ತು ಪತಿಯೊಬ್ಬ ನೇಣಿಗೆ ಶರಣಾಗಿರುವಂತಹ ಘಟನೆ ನಡೆದಿದೆ. ಬೆಳಗಾವಿಯ ಆನಗೋಳದ ಶಿವಶಕ್ತಿ ಕಾಲೋನಿಯಲ್ಲಿ ಈ ಘಟನೆ ನಡೆದಿದೆ. ಹೆಂಡತಿ ಕಾಟಕ್ಕೆ ಗಂಡಂದಿರು ಬಲಿಯಾಗ್ತಾ ಇರುವಂತಹ ಘಟನೆಗಳು ಪದೇ ಪದೇ ನಡೀತಾ ಇದೆ. ಬೆಳಗಾವಿಯಲ್ಲೂ ನಡೆದಿದೆ. ನನ್ನ ಸಾವಿಗೆ ನನ್ನ ಹೆಂಡತಿಯೇ ಕಾರಣ, ಡೆತ್ ನೋಟ್ ಅನ್ನ ಬರೆದಿಟ್ಟು ಸುನಿಲ್ ಎಂಬ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಆನಗೋಳದ ನಿವಾಸಿ ಸುನಿಲ ಮೂಲಿಮನಿ ಈತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ನಾಲ್ಕು ವರ್ಷಗಳ ಹಿಂದೆಯಷ್ಟೇ ಸುನಿಲ್ ಮದುವೆ ಆಗಿದ್ದ. ಬೆಳಗಾವಿಯ ಉದ್ಯಮ ಭಾಗ ಠಾಣೆಯಲ್ಲಿ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ಫೋಟೋದಲ್ಲಿ ನಾವೇನು ತೋರಿಸ್ತಾ ಇದ್ದೀವಿ, ಈತ ಸುನೀಲ ಮೂಲಿಮನಿ ಅಂತ. ಜಸ್ಟ್ ನಾಲ್ಕು ವರ್ಷದ ಹಿಂದೆ ಅಷ್ಟೇ ಆತ ಮದುವೆ ಆಗಿದ್ದ. ಹೆಂಡತಿ ಕಾಟಕ್ಕೆ ಬೇಸತ್ತು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಆಮೇಲೆ ಡೆತ್ ನೋಟ್ನಲ್ಲೂ ಕೂಡ ಆ ವಿಚಾರವನ್ನು ಆತ ಉಲ್ಲೇಖ ಮಾಡಿದ್ದಾನೆ. ನನ್ನ ಸಾವಿಗೆ ನನ್ನ ಹೆಂಡತಿನೇ ಕಾರಣ, ಆಕೆ ಕೊಡ್ತಾ ಇರುವಂಥ ಕಾಟಕ್ಕೆ ನನಗೆ ಬದುಕೋದಕ್ಕಾಗ್ತಾ ಇಲ್ಲ, ಹಾಗಾಗಿ ನಾನು ಸೂಸೈಡ್ ಮಾಡ್ಕೋತಾ ಇದ್ದೀನಿ ಅಂತೇಳಿ ಒಂದಷ್ಟು ವಿಚಾರಗಳನ್ನು ಆತ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಾನೆ. ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಪ್ರಕರಣದಲ್ಲಿ ಮತ್ತಿಬ್ಬರ ಆರೋಪಿಗಳನ್ನ ಬಂಧಿಸಲಾಗಿದೆ. ಸದ್ಯ ಅಬ್ದುಲ್ ರೆಹಮಾನ್ ಮರ್ಡರ್ ವಿಚಾರವಾಗಿ ಮಂಗಳೂರು ಕೊತ ಕೊತ ಅಂತ ಇದೆ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಿಬ್ಬರು ಆರೋಪಿಗಳು ಅಂಧರಾಗಿದ್ದಾರೆ. ಇನ್ನೂ ಕೂಡ ಓರ್ವ ಆರೋಪಿ ಪತ್ತೆಯಾಗಿಲ್ಲ, ಆತನಿಗಾಗಿ ತಲಾಶ್ ಮುಂದುವರೆದಿದೆ. ಕೇಸ್ಗೆ ಸಂಬಂಧಪಟ್ಟಂತೆ ಈ ಹಿಂದೆ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿತ್ತು. ಇದೀಗ ಕೊಲೆ ಪ್ರಕರಣದಲ್ಲಿ ಮತ್ತಿಬ್ಬರನ್ನ ಖಾಕಿ ಬಂಧಿಸಿದೆ. ಈವರೆಗೆ ಕೇಸ್ನಲ್ಲಿ ಒಟ್ಟು ಐದು ಆರೋಪಿಗಳು ಅಂಧರಾಗಿದ್ದಾರೆ. ಯಾಕೆ ಅಂತ ಅಂದ್ರೆ ಪರಿಚಯಸ್ಥರೇ ಏನಿದ್ದಾರೆ, ಅಬ್ದುಲ್ ರೆಹಮಾನ್ಗೆ ಗೊತ್ತಿರುವಂತ ಫ್ರೆಂಡ್ಸ್ಗಳೇ ಈ ಕೆಲಸ ಮಾಡಿದಾರ, ಆ ಆಂಗಲ್ನಲ್ಲೂ ಕೂಡ ತನಿಖೆ ನಡೀತಾ ಇದೆ. ಈಗ ಕೇವಲ ಪ್ರತೀಕಾರದ ಹತ್ಯೆ ಅಲ್ಲ, ಎಲ್ಲ ಆಂಗಲಲ್ಲೂ ಕೂಡ ತನಿಖೆ ನಡೀತಾ ಇದೆ. ಐದು ಜನ ಅರೆಸ್ಟ್ ಆಗಿದ್ದಾರೆ. ಮತ್ತೊಂದು ಕಡೆ Dakshina Kannada S P, Mangaluru commissioner ಇಬ್ಬರನ್ನು ಕೂಡ ಎತ್ತಂಗಡಿ ಮಾಡಲಾಗಿದೆ.
ಎಸ್ ಪಿ ಮತ್ತು ಕಮಿಷನರ್ ಅನ್ನ ವರ್ಗಾಯಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಹತ್ಯೆಗಳನ್ನ ತಡೆಯೋದ್ರಲ್ಲಿ ವಿಫಲ ಆದಂತ ಕಾರಣಕ್ಕಾಗಿ ಅವರನ್ನ ಎತ್ತಂಗಡಿ ಮಾಡುವಂತ ಕೆಲಸ ಆಗಿದೆ. ಅನುಪಮ್ ಅಗರ್ವಾಲ್ ಅವರನ್ನ ಟ್ರಾನ್ಸ್ಫರ್ ಮಾಡಿ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನ ಕಮಿಷನರ್ ಆಗಿ ನೇಮಿಸಲಾಗಿದೆ, ನೂತನ ಕಮಿಷನರು. ಇನ್ನು ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಅವರನ್ನ ಎತ್ತಂಗಡಿ ಮಾಡಿ ಆ ಜಾಗಕ್ಕೆ ನೂತನ ಎಸ್ ಪಿ ಆಗಿ ಡಾಕ್ಟರ್ ಕೆ ಅರುಣ್ ಅವರನ್ನ ನೇಮಿಸಲಾಗಿದೆ. ಯಾಕಂತಂದ್ರೆ ಈಗ ಈ ಕೊಲೆಯನ್ನ ತಡೆಯುವಂತ ಕೆಲಸವನ್ನ ಮಾಡಬೇಕಾಗಿತ್ತು, ಬಟ್ ಆದ್ರೆ ಪೊಲೀಸ್ ಇಲಾಖೆ ಆ ಕೆಲಸ ಮಾಡಿಲ್ಲ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಈಗ ಸ್ಪೆಷಲ್ ಆಕ್ಷನ್ ಫೋರ್ಸ್ ಅನ್ನು ಕೂಡ ರಚಿಸಿದೆ. ಇನ್ನೂರ ನಲವತ್ತೆಂಟು ಸಿಬ್ಬಂದಿಗಳನ್ನ ಒಳಗೊಂಡಿರುವಂತಹ ಈ ವಿಶೇಷ ಕಾರ್ಯಪಡೆ ಈ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಭಾಗದಲ್ಲಿ ಹದ್ದಿನ ಕಣ್ಣನ್ನ ಇಡಲಿದೆ. ಕೋಮು ಗಲಭೆ ಸೃಷ್ಟಿಸುವಂಥದ್ದು ಅಥವಾ ದ್ವೇಷ ಭಾಷಣ ಮಾಡುವಂಥದ್ದು ಅದೆಲ್ಲದನ್ನು ಕೂಡ ತಡೆಯುವಂಥ ಜವಾಬ್ದಾರಿಯನ್ನ ಕೊಡಲಾಗಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಸ್ಲಿಂ ಮುಖಂಡರು ಸಿಡಿದೆದ್ದಿದ್ದಾರೆ. ಇದು ಕಾಂಗ್ರೆಸ್ನ ನಾಯಕರಿಗೆ ಟೆನ್ಷನ್ ಜಾಸ್ತಿ ಆಗಿದೆ ರಾಜೀನಾಮೆಯ ಪರ್ವದಿಂದಾಗಿ. ಕಾಂಗ್ರೆಸ್ಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಮುಸ್ಲಿಂ ನಾಯಕರು ಗುಡ್ ಬೈ ಹೇಳಿದ್ದಾರೆ. ಸರಣಿ ಹತ್ಯೆಗಳನ್ನ ನಿಯಂತ್ರಿಸುವಲ್ಲಿ ಗೃಹ ಇಲಾಖೆ ಫೇಲ್ ಆಗಿದೆ. ಆ ಕಾರಣಕ್ಕಾಗಿ ರಾಜೀನಾಮೆ ಕೊಡಲಾಗಿದೆ. ಬೂತ್ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರು ಕೂಡ ರಿಸೈನ್ ಮಾಡಿದ್ದಾರೆ. ಮುಸ್ಲಿಮರ ಟಾರ್ಗೆಟ್ ಅನ್ನ ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪ. ಆಮೇಲೆ ಈ ಸಭೆ ನಡೆದಂತ ಸಂದರ್ಭದಲ್ಲಿ ಕೂಡ ಈ ವಿಚಾರ ಮುನ್ನೆಲೆಗೆ ಬಂದಿತ್ತು. ಆಮೇಲೆ ಮೀಟಿಂಗ್ನಲ್ಲೂ ಒಂದಷ್ಟು ಗಲಾಟೆಗಳು ಕೂಡ ಆಯಿತು. ಕಾರಣ ಏನು ಅಂತ ಅಂದ್ರೆ, ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಒಂದು ವಾರ ಮುಂದೂಡ್ತೀವಿ ಅನ್ನುವಂಥ ಅಭಿಪ್ರಾಯವನ್ನ ಮೀಟಿಂಗಲ್ಲಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಕಾರ್ಯಕರ್ತರೆಲ್ಲರೂ ಕೂಡ ರೊಚ್ಚಿಗೆದ್ದಿದ್ರು. ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾರ್ದು, ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ಪಟ್ಟನ್ನ ಹಿಡಿದಿದ್ರು ಕಾರ್ಯಕರ್ತರು. ಇದೇ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಮತ ಬ್ಯಾಂಕ್ ಛಿದ್ರವಾಗುವ ಆತಂಕದಲ್ಲಿ ಕಾಂಗ್ರೆಸ್ ಪಡೆ ಇದೆ. ಹೇಳಿ ಕೇಳಿ ಅಲ್ಪಸಂಖ್ಯಾತರ ಹತ್ಯೆ ಆಗ್ತಾ ಇದೆ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಅಲ್ಪಸಂಖ್ಯಾತರ ವೋಟ್ ಕೂಡ ಬಹಳ ಇಂಪಾರ್ಟೆಂಟು. ವೋಟ್ ಬ್ಯಾಂಕ್ ಚಿಂತೆ ಕಾಂಗ್ರೆಸ್ಗೆ ಕಾಡ್ತಾ ಇದೆ. ಮುಸ್ಲಿಮರ ಮನವೊಲಿಕೆಗೆ ತ್ರಿಮೂರ್ತಿಗಳಿಗೆ ಜವಾಬ್ದಾರಿಯನ್ನ ಕೊಡಲಾಗಿದೆ. ಅದರಲ್ಲಿ ಪರಮೇಶ್ವರ್ ಅವರು, ದಿನೇಶ್ ಗುಂಡೂರಾವ್ ಅವರು, ಬಿ ಕೆ ಹರಿಪ್ರಸಾದ್ ಕಾಂಗ್ರೆಸ್ನ ಹಿರಿಯ ನಾಯಕರು, ಈ ಮೂರು ಜನರ ಹೆಗಲಿಗೆ ಜವಾಬ್ದಾರಿಯನ್ನ ಕೊಡಲಾಗಿದೆ. ಕರಾವಳಿ ರಾಜಕೀಯವನ್ನ ಬಿ ಕೆ ಹರಿಪ್ರಸಾದ್ ಅವರು ಚೆನ್ನಾಗಿ ತಿಳಿದಿದ್ದಾರೆ. ಹಾಗಾಗಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಅನ್ನುವಂಥ ಟಾಸ್ಕ್ ಅನ್ನ ಕಾಂಗ್ರೆಸ್ ಕೊಟ್ಟಿದೆ. ಸೊ ಎಷ್ಟರ ಮಟ್ಟಿಗೆ ಅದರಲ್ಲಿ ಸಕ್ಸಸ್ ಆಗ್ತಾರೆ, ಆ ಪರಿಸ್ಥಿತಿಯನ್ನ ತಿಳಿಗೊಳಿಸೋದ್ರಲ್ಲಿ ಹೇಗೆ ನಾಯಕರು ಕಾರ್ಯನಿರ್ವಹಿಸ್ತಾರೆ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕು. ಯಾಕಂತಂದ್ರೆ ಇವತ್ತು ಸಂಜೆ ಆರು ಗಂಟೆವರೆಗೂ ಕೂಡ ಈಗ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಮತ್ತೊಂದು ಕಡೆ ಎಸ್ ಪಿ ಮತ್ತು ಕಮಿಷನರ್ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ಆ ಜಾಗಕ್ಕೆ ನೂತನವಾಗಿ ಎಸ್ ಪಿ ಮತ್ತು ಕಮಿಷನರನ್ನ ನೇಮಕ ಮಾಡುವಂಥ ಕೆಲಸ ಕೂಡ ಆಗಿದೆ.
ಇದಕ್ಕೆ ಪ್ರಮುಖವಾಗಿ ತಡಿಬಹುದಿದ್ದಾದಂತಹ ಕೊಲೆಗಳನ್ನ ತಡೆಯೋದ್ರಲ್ಲಿ ಗೃಹ ಇಲಾಖೆ ಫೇಲ್ ಆಗಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಬ್ರೇಕ್ನ ನಂತರ ನ್ಯೂಸ್ ಬ್ಲಾಸ್ಟಿಗೆ ಮತ್ತೆ ಸ್ವಾಗತ. ರಾಜ್ಯದಲ್ಲಿ ಮಳೆಯಿಂದಾಗಿ ನಾನಾ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಮರಣ ಮಳೆಗೆ ಗುಡ್ಡ ಕುಸಿದಂತ ಪರಿಣಾಮ ಇಬ್ಬರು ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ನೋಡಿ, ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಮೊಂಟೆಪದವು ಕೋಡಿ ಎಂಬಲ್ಲಿ ಭಾರೀ ದುರಂತ ಸಂಭವಿಸಿದೆ. ಗುಡ್ಡ ಕುಸಿತದಲ್ಲಿ ಮಹಿಳೆ ಮತ್ತು ಬಾಲಕಿ ಪಾಪ ದುರ್ಮರಣಕ್ಕೀಡಾಗಿದ್ದಾರೆ. ಮಳೆಗೆ ಉಳ್ಳಾಲ ತಾಲೂಕಿನ ಎರಡು ಗುಡ್ಡ ಕುಸಿದಿದೆ. ಇನ್ನು ಮಣ್ಣಿನಡಿ ಸಿಲುಕಿರುವವರ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗ್ತಾ ಇದೆ. ಅಗ್ನಿಶಾಮಕ ದಳ ಸ್ಥಳೀಯರಿಂದ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲೆಲ್ಲಿ ಮಳೆಯಿಂದಾಗಿ ಅವಾಂತರಗಳಾಗ್ತಾ ಇದೆ, ಮಳೆಗೆ ಎಷ್ಟು ಜನ ಮೃತಪಟ್ಟಿದ್ದಾರೆ. ಈಗ ಮಂಗಳೂರಿನ ಈ ಮೊಂಟೆಪದವು ಕೋಡಿ ಏನಿದೆ ಅಲ್ಲಿ ಭಾರಿ ದುರಂತ ಸಂಭವಿಸಿದೆ. ಗುಡ್ಡ ಕುಸಿತದಲ್ಲಿ ಮಹಿಳೆ ಮತ್ತು ಬಾಲಕಿ ದುರ್ಮರಣಕ್ಕೀಡಾಗಿದ್ದಾರೆ.
ಕರಾವಳಿಯಲ್ಲಿ ವರುಣಾರ್ಭಟ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮಳೆಯೋ ಮಳೆ, ಎಲ್ಲಿ ನೋಡಿದ್ರೂ ಮಳೆ ಆಗ್ತಾ ಇದೆ. ರಾತ್ರಿ ಇಡೀ ಸುರಿದಂತ ಮಳೆಗೆ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಮನೆಗಳಿಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಪಾಪ ಜನರು ಪರದಾಡ್ತಾ ಇದ್ದಾರೆ. ಅಪಾಯದಲ್ಲಿ ಸಿಲುಕಿರುವಂತಹ ಜನರನ್ನ ರಕ್ಷಿಸುವಂತಹ ಕಾರ್ಯ ಕೂಡ ನಡೀತಾ ಇದೆ. ಕರಾವಳಿಯಲ್ಲಿ Varuna Arbhata ಮುಂದುವರೆದಿದೆ. ಗುಡ್ಡ ಕುಸಿತಾ ಇದೆ, ರಸ್ತೆಗಳು ಜಲಾವೃತಗೊಂಡಿದೆ. ಕಣ್ಣಾಡಿಸಿದ ಕಡೆಯೆಲ್ಲ ಬರೀ ಮಳೆ ನೀರು, ಮನೆಗಳಿಗೆ ನೀರು ನುಗ್ತಾ ಇದೆ. ಪಾಪ ರಾತ್ರಿಯೆಲ್ಲ ನೀರನ್ನ ಹೊರಗಡೆ ಹಾಕೋದೇ ಅವ್ರ ಕೆಲಸ. ಆಮೇಲೆ ಗುಡ್ಡ ಕುಸಿತಾ ಇದೆ, ಮರಗಳು ಬೀಳ್ತಾ ಇದೆ, ವಿದ್ಯುತ್ ಕಂಬಗಳು ಬೀಳ್ತಾ ಇದೆ. ಒಂದು ಊರಿಂದ ಇನ್ನೊಂದು ಊರಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆಗಳೇನಿರುತ್ತೆ ಅದು ಕೂಡ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುತ್ತೆ. ಸದ್ಯ ಮಳೆಯಿಂದಾಗಿ ನಾನಾ ಸಮಸ್ಯೆಗಳಾಗ್ತಾ ಇದೆ. ಕೇವಲ ಒಂದೆರಡು ಕಡೆ ಅಲ್ಲ, ಎಲ್ಲ ಕಡೆನೂ ಕೂಡ ಇದೇ ಥರದ ಪರಿಸ್ಥಿತಿ. ಅದರಲ್ಲಿ ಹೆಚ್ಚು ಕರಾವಳಿ ಭಾಗದಲ್ಲಿ, ಆಮೇಲೆ ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಆ ಸೈಡ್ ಎಲ್ಲ ಕೂಡ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಆ ಮಳೆ ಕಾರಣಕ್ಕಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಆಗ್ತಾ ಇದೆ. ರಾತ್ರಿ ಇಡೀ ಬಿಟ್ಟು ಬಿಡದೆ ಸುರಿದಂಥ ಮಳೆಗೆ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ ನೋಡಿ, ಕಂಪ್ಲೀಟ್ ಆಗಿ ಕೆರೆ ಥರ ಕಾಣಿಸ್ತಾ ಇದೆ. ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಆಮೇಲೆ ಈ ಸಣ್ಣ ಪುಟ್ಟ ಊರುಗಳಿಂದ ಊರಿಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆಗಳೇನಿರುತ್ತೆ ಅದು ಕೂಡ ಜಲಾವೃತ ಆಗಿದೆ. ರಾಜ್ಯದಲ್ಲಿ ಅವಧಿ ಪೂರ್ವ ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Varuna Arbhata ಮುಂದುವರೆದಿದೆ. ಜನರಿಗೆ ಸಮಸ್ಯೆ ಎದುರಾಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲೆಗಳಿಗೆ ರಜೆಯನ್ನ ನೀಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೀಬಾರದು ಅನ್ನುವಂಥ ಕಾರಣಕ್ಕಾಗಿ. ಆಮೇಲೆ ಹೇಳಿ ಕೇಳಿ ಈಗ ವೆಹಿಕಲ್ಸ್ ಓಡಾಡೋದಕ್ಕೆ ಜಾಗ ಇಲ್ಲ, ಆ ಥರದ ಪರಿಸ್ಥಿತಿ ಇದೆ. ಕೆರೆ ಕೆರೆ ಥರ ಆಗಿದೆ. ಇನ್ನು ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಡುವಂಥ ಕೆಲಸ ಈಗ ಮತ್ತೆ ಮುಂದುವರೆದಿದೆ. ಇನ್ನು ನಿನ್ನೆಯಿಂದ ಶಾಲೆಗಳು ಆರಂಭ ಆಗಿದೆ. ಈಗ ಮಳೆಯ ಆರ್ಭಟದಿಂದಾಗಿ ಶಾಲೆಗಳಿಗೆ ರಜೆಯನ್ನು ಘೋಷಿಸಲಾಗಿದೆ. ಬಿಜೆಪಿಯಲ್ಲಿ ನಾನಾ ನೀನಾ ಅನ್ನುವಂಥ ಪಾಲಿಟಿಕ್ಸ್ ಮುಂದುವರೆದಿದೆ. ನೋಡಿ, ಸೀನಿಯರ್ ವರ್ಸಸ್ ಜೂನಿಯರ್ ಕಾಳಗ ಮತ್ತೆ ಬಹಿರಂಗ ಆಗಿದೆ. ಕಳೆದ ಆರು ತಿಂಗಳಿಂದ ಈ ತರದ ಪ್ರಸಂಗಗಳು ನಡೀತಾ ಇದೆ ಕಮಲಪಾಳ್ಯದಲ್ಲಿ. ಸೀನಿಯರ್ ವರ್ಸಸ್ ಜೂನಿಯರ್ ಕಾಳಗ, ಬಿಜೆಪಿಯಲ್ಲಿ ನೀ ಬಂದ ಕಡೆ ನಾ ಬರಲ್ಲ ಅನ್ನುವಂಥ ಸ್ಥಿತಿ ಇದೆ. ಅದಕ್ಕೆ ಕಾರಣ ಅಶೋಕ್ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜಟಾಪಟಿ ಮುಂದುವರೆದಿದೆ. ನಿನ್ನೆ ನಡೆದಂತ ಕೋರ್ ಕಮಿಟಿ ಸಭೆಗೆ ಅಶೋಕ್ ಗೈರಾಗಿದ್ದಾರೆ. ಆರೋಗ್ಯದ ಸಮಸ್ಯೆ ಇರುವಂತ ಕಾರಣಕ್ಕಾಗಿ ಸಭೆಗೆ ಗೈರಾಗಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಆದ್ರೆ ಹೆಲ್ತ್ ನೆಪ ಹೇಳಿ ಕೋರ್ ಕಮಿಟಿ ಮೀಟಿಂಗ್ಗೆ ಗೈರಾದ್ರ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸಭೆಗೆ ಆರ್ ಅಶೋಕ್ ಗೈರಿನ ಹಿಂದೆ ಈಗ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ವಿಜಯೇಂದ್ರ ಅವರು ಇದ್ದ ಕಡೆಗೆ ಆರ್ ಅಶೋಕ್ ಅವರು ಬರಲ್ಲ, ಆರ್ ಅಶೋಕ್ ಅವರು ಇದ್ದಂಥ ಜಾಗದಲ್ಲಿ ವಿಜಯೇಂದ್ರ ಅವರು ಹೋಗಲ್ಲ. ಮೊನ್ನೆ ಮೊನ್ನೆ ಎಲ್ಲ ತಿರಂಗ ಯಾತ್ರೆ ನಡೆದಂಥ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಗೈರಾಗಿದ್ರು. ಬಿಜೆಪಿ ಬಣ ಕಿತ್ತಾಟಕ್ಕೆ ಕಾಂಗ್ರೆಸ್ ನಾಯಕರು ವ್ಯಂಗ್ಯವಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಡೆಗೆ ಸಹಜವಾಗಿ ಈ ಫೈಟು ಆಹಾರ ಆಗಿದೆ. ವಿಪಕ್ಷ ನಾಯಕ ಅಶೋಕ್ ಆರೋಗ್ಯದ ಕುರಿತು ಸುಳಿವನ್ನ ಕೊಟ್ಟಿದ್ದಾರೆ. ರಾಜಕೀಯ ಎದುರಾಳಿ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಇದಕ್ಕೆ ಸಂಬಂಧಪಟ್ಟಂತ ಸುಳಿವು ಕೊಟ್ಟಿದ್ದಾರೆ. ಅಂದ್ರೆ ವಿಪಕ್ಷ ನಾಯಕ ಆದಂಥ ಆರ್ ಅಶೋಕ್ ಅವರ ಆರೋಗ್ಯ ಕ್ಷೀಣಿಸ್ತಾ ಇದೆ, ಇದು ನನ್ನ ಮಾತಲ್ಲ, ಬಿಜೆಪಿಯವರೇ ನನಗೆ ಹೇಳಿದ್ದು ಅಂತ ಟಾಂಗ್ ಕೊಟ್ಟಿದ್ದಾರೆ. ಚರ್ಚೆಗೆ ಗ್ರಾಸ ಆಗಿದೆ ಈಗ ಅಶೋಕ್ ಆರೋಗ್ಯದ ವಿಚಾರ. ಮೊನ್ನೆ ತಿರಂಗ ಯಾತ್ರೆ ನಡೆದಂಥ ಸಂದರ್ಭದಲ್ಲಿ ಅದು ಬಿಜೆಪಿಯ ಉಸ್ತುವಾರಿಗಳು ಸೂಚನೆ ಕೊಟ್ಟ ನಂತರದಲ್ಲೂ ಕೂಡ ಬಿ ವೈ ವಿಜಯೇಂದ್ರ ಅವರು ಬೆಂಗಳೂರಲ್ಲಿ ನಡೆದಂಥ ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಲಿಲ್ಲ. ಬದಲಿಗೆ ಶಿಕಾರಿಪುರದಲ್ಲಿ ತಿರಂಗ ಯಾತ್ರೆ ಮಾಡಿದ್ರು. ಈಗ ನಿನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಆರ್ ಅಶೋಕ್ ಅವರು ಬಂದಿಲ್ಲ. ಅದಕ್ಕೆ ಅವ್ರು ಕೊಟ್ಟಿರುವಂಥ ಕಾರಣ ಆರೋಗ್ಯದ ನೆಪ. ಬಟ್ ಇದು ಕೇವಲ ನೆಪ ಮಾತ್ರಕ್ಕೆ ಅವರು ಹೇಳಿದಾರಾ ಅಥವಾ ಈ ಫೈಟ್ ಮುಸ್ಕಿನ ಗುದ್ದಾಟ ಏನಿದೆ ಅದು ಇನ್ನೂ ಕೂಡ ನಡೀತಾ ಇದೆಯಾ? ಕ್ಲಾರಿಟಿ ಇಲ್ಲ. ಬಟ್ ಸೀನಿಯರ್ ವರ್ಸಸ್ ಜೂನಿಯರ್ ಅನ್ನುವಂಥ ಪರಿಸ್ಥಿತಿಯಂತೂ ಸದ್ಯ ಬಿಜೆಪಿಯಲ್ಲಿರೋದು ಪದೇ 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 ಪ್ರೂವ್ ಆಗ್ತಾ ಇದೆ. ಆರೋಗ್ಯದ ವಿಚಾರ ಈಗ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತ್ ದುರ್ಗದ ಡೆಸ್ಕಿಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತ, ಕಳೆದ ಕೆಲವು ದಿನಗಳಿಂದಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ, ಅಂದ್ರೆ ಈ ಬಿಜೆಪಿಯಲ್ಲಿ ಜೂನಿಯರ್ ವರ್ಸಸ್ ಸೀನಿಯರ್ ಅನ್ನುವಂಥ ಪರಿಸ್ಥಿತಿ ಇದೆ. ಪದೇ ಪದೇ ಆ ಆ ಥರದ ಸಾಕ್ಷಿ ನೀಡುವಂಥ ಘಟನೆ ನಡೀತಾ ಇದೆ. ಈಗ ಮತ್ತೆ ನಿನ್ನೆ ನಡೆದಂಥ ಮೀಟಿಂಗ್ ಏನಿದೆ, ಆ ಮೀಟಿಂಗಲ್ಲಿ ಆರ್ ಅಶೋಕ್ ಅವರು ಗೈರಾಗಿದ್ದಾರೆ. ಬಹುಶಃ ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಸಂಪರ್ಕಿಸ್ತೀವಿ. ಈಗ ಈ ವಿಚಾರ ಏನಿದೆ, ನಾನಾ ನೀನಾ ಅನ್ನುವಂಥ ಪರಿಸ್ಥಿತಿ, ಅಗೈನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತ. ಹನುಮಂತ, ನಾನು ಕೇಳ್ತಾ ಇದ್ದೆ ಅಂದ್ರೆ ಬಿಜೆಪಿಯಲ್ಲಿ ಸದ್ಯ ನಾನಾ ನೀನಾ ಅನ್ನುವಂಥ ಪಾಲಿಟಿಕ್ಸ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಕಾರಣ ನಿನ್ನೆ ನಡೆದಂಥ ಮೀಟಿಂಗ್ಗೆ ಅಶೋಕ್ ಅವರು ಗೈರಾಗಿದ್ದಾರೆ. ಸೊ ಯಾವ ರೀತಿ ವಿಶ್ಲೇಷಿಸಬಹುದು ಇದನ್ನ?
ಪ್ರಭು, ಒಂದು ಕಾಲದಲ್ಲಿ ಕಾಂಗ್ರೆಸ್ನೊಳಗಡೆಗೆ ಮನೆಯೊಂದು ಮೂರು ಬಾಗಿಲು ಅನ್ನುವಂತಹ ಪರಿಸ್ಥಿತಿಯ ಚರ್ಚೆಗಳು ಹೆಚ್ಚಾಗಿ ನಡೀತಾ ಇತ್ತು. ಆದರೆ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯ ಪರಿಸ್ಥಿತಿಗಳು ಬದಲಾಗದೇ ಇದ್ರೂ ಕೂಡ ಬಹಿರಂಗವಾಗಿ ಯಾವುದೇ ರೀತಿಯ ಚರ್ಚೆಗಳಾಗದಂತೆ ಆಂತರಿಕವಾಗಿ ತಮ್ಮ ತಮ್ಮ ಸಂಘರ್ಷಗಳನ್ನು, ತಮ್ಮ ತಮ್ಮ ಜಟಾಪಟಿಗಳನ್ನು, ಆಂತರಿಕ ಕದನವನ್ನು ಮುಂದುವರಿಸಿದ್ದಾರೆ. ಆದರೆ ಬಿ ಜೆ ಪಿಯಲ್ಲಿ ಮನೆಯೊಂದು ನೂರು ಬಾಗಿಲನೋ ಮೂರು ಬಾಗಿಲು ಅನ್ನುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಅದು ಬಹಿರಂಗವಾಗಿ ವ್ಯಕ್ತ ಆಗ್ತಾ ಇದೆ. ಪ್ರಮುಖವಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ವರ್ಸಸ್ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನಡುವೆ ಯಾಕೋ ಈ ಕೋಲ್ಡ್ ವಾರ್ ಏನಿದೆ ಅದು ಮುಗಿಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇವರು ಬಂದಂಥ ಸಭೆಗೆ ಅವ್ರು ಬರ್ತಾ ಇಲ್ಲ, ಅವ್ರು ಬಂದಂಥ ಸಭೆಗೆ ಇವ್ರು ಬರ್ತಾ ಇಲ್ಲ. ಮತ್ತೊಂದು ಹೆಜ್ಜೆ ಮುಂದುವರೆದು ಆರೋಗ್ಯದ ನೆಪವನ್ನು ಹೇಳಿರುವಂತಹ ಆರೋಗ್ಯವನ್ನು ಆರೋಗ್ಯ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ನಿನ್ನೆ ನಡೆದಂಥ ಕೋರ್ ಕಮಿಟಿ ಸಭೆಗೂ ಕೂಡ ಬಂದಿಲ್ಲ. ಆದರೆ ಈ ನಡುವೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಒಂದು ಚರ್ಚೆಗೆ ಸಾಕಷ್ಟು ಗ್ರಾಸವಾಗಿರುವಂಥದ್ದು ಏನಂತಂದು ಹೇಳಿದ್ರೆ, ಆರೋಗ್ಯದ ವಿಚಾರಕ್ಕೆ ವಿಪಕ್ಷ ನಾಯಕ ಆರೋಗ್ಯದ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಅಥವಾ ಆ ವಿಚಾರವನ್ನು ಮಾತನಾಡಿರುವಂತಹ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಒಂದು ಮಾತುಗಳನ್ನ ಹೇಳ್ತಾರೆ. ಏನಂತಂದು ಹೇಳಿದ್ರೆ, ಇತ್ತೀಚೆಗೆ ಅಶೋಕ್ ಅವರ ಆರೋಗ್ಯ ಕ್ಷೀಣಿಸ್ತಾ ಇದೆ, ಇದು ನನ್ನ ಮಾತಲ್ಲ, ಸ್ವತಃ ಬಿಜೆಪಿ ನಾಯಕರೇ ಅವರು ಹೇಳಿದಂಥ ಮಾತಾಗಿದೆ ಅನ್ನುವಂಥ ಮಾತುಗಳನ್ನು ಏನು ಹೇಳಿದ್ದಾರೆ ಅದು ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದು ಸಹಜವಾಗಿ ಬಿಜೆಪಿಯಲ್ಲಿರುವಂತಹ ಬಣಬಡಿದಾಟವನ್ನು ಬಳಸ್ಕೊಳ್ಳೋ ಕಾರಣಕ್ಕಾಗಿನೋ ಅಥವಾ ಅಶೋಕ್ ಅವರ ಗನ್ನ ಹೆಗಲ ಮೇಲೆ ಗನ್ನಿಟ್ಟು ಇನ್ನೊಬ್ಬರನ್ನ ಟೀಕೆಯನ್ನ ಮಾಡಿದ್ರು, ವ್ಯಂಗ್ಯ ಮಾಡಿದ್ರು, ಈ ರೀತಿಯ ಎಲ್ಲ ರೀತಿಯ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಆದರೆ ಒಂದಂತೂ ಸತ್ಯ, ಒಂದು ಕಾಲದಲ್ಲಿ ಶಿಸ್ತಿನ ಪಕ್ಷ ಎನಿಸಿಕೊಂಡಂತಹ ಬಿಜೆಪಿಯೇ ರಾಷ್ಟ್ರಮಟ್ಟದಲ್ಲಿರುವಂತಹ ನಾಯಕರಿಗೂ ಕೂಡ ಒಂದಷ್ಟು ಮುಜುಗರ ತರಿಸುವಂಥದ್ದು ಮತ್ತೆ ಬೇಸರ ಮೂಡಿಸುವಂತಹ ನಡವಳಿಕೆಗಳು ರಾಜ್ಯ ನಾಯಕರಲ್ಲಿ ಕಂಡು ಬರ್ತಾರಂತ ಹಿನ್ನೆಲೆಯಲ್ಲಿ ರಾಧಾ ಮೋಹನ್ ದಾಸ್ ಅವರು ಕೂಡ ನಿನ್ನೆ ನಡೆದಂತಹ ಸಭೆಯಲ್ಲಿ ಒಂದಷ್ಟು ಬೇಸರದ ನುಡಿಗಳನ್ನ ಆಡಿರುವಂಥದ್ದು. Prabhu.
Okay, thank you Hanumanth ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.